ಬಳ್ಳಾರಿಯ ಕೇಂದ್ರ ಕಾರಾಗೃಹದತ್ತ ನಟ ದರ್ಶನ್ ಅವರನ್ನ ಬಿಗಿ ಭದ್ರತೆಯಲ್ಲಿ ಕೊಂಡೊಯ್ಯಲಾಗ್ತಾ ಇದೆ. ಬೆಳ್ಳಂಬೆಳಗ್ಗೆ ಬಳ್ಳಾರಿಯತ್ತ ಖಾಕಿ ಪಡೆ ಕರೆದೊಯ್ತಾ ಇದೆ. ಇನ್ನು ಬೆಳ್ಳಂಬೆಳಗ್ಗೆ ಯಾವುದೇ ಸಮಸ್ಯೆ ಆಗದಂತೆ ಸಕಲ ಬಿಗಿ ಭದ್ರತೆಯೊಂದಿಗೆ ನಟ ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಸ್ಥಳಾಂತರ ಮಾಡಲಾಗ್ತಾ ಇದೆ. ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಬಿಗಿ ಬಂದೋಬಸ್ತ್ನಲ್ಲಿ ಸ್ಥಳಾಂತರ ಮಾಡಲಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ದರ್ಬಾರ್ ನಡೀತಾ ಇತ್ತು. ಇನ್ನು ನಿರಂತರವಾಗಿ ಎಲ್ಲ ರೀತಿಯಾದಂತಹ ವ್ಯವಸ್ಥೆ ಪಡೆದುಕೊಳ್ತಾ ಇದ್ರು. ಅದೇ ರೀತಿಯಾಗಿ ನೋಡ್ತಾ ಇರುವಂತಹ ಜನ ಇನ್ನು ಮತ್ತೊಂದೆಡೆಯಲ್ಲಿ ನ್ಯಾಯಾಲಯದ ಕಣ್ಣಿಗೂ ಕೂಡ ಮಣ್ಣೆರಚುವ ಕೆಲಸ ಮಾಡಿದ್ರು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಬಾರ್ ನಡೆಸಿದ್ದೇ ನಡೆಸಿದ್ದು. ಈಗ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಇನ್ನು ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಸಕಲ ಒಂದು ಭದ್ರತೆಯೊಂದಿಗೆ ಅವರನ್ನ ಸ್ಥಳಾಂತರ ಮಾಡಲಾಗ್ತಾ ಇದೆ. ರಸ್ತೆ ಮಾರ್ಗವನ್ನ ಬದಲಿಸಿ ಪೊಲೀಸ್ ಅಧಿಕಾರಿಗಳು ಕರೆದೊಯ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಯಾವ ರಸ್ತೆ ಮೂಲಕವಾಗಿ ಕರೆದುಕೊಂಡು ಹೋದ್ರೆ ಎಲ್ಲವೂ ಕೂಡ ವ್ಯವಸ್ಥಿತವಾಗಿರುತ್ತೆ. ಅದೇ ರೀತಿಯಾಗಿ ಭದ್ರತೆ ಹಿತದೃಷ್ಟಿಯಿಂದ ಯಾವ ರಸ್ತೆ ಮೂಲಕವಾಗಿ ಕರೆದೊಯ್ಯಬೇಕು ಇದೆಲ್ಲವನ್ನೂ ಕೂಡ ಮುಂಚೆನೇ ನಿರ್ಧಾರ ಮಾಡಿ ಪೊಲೀಸ್ ಅಧಿಕಾರಿಗಳು ಇದೀಗ ಜೈಲು ಮಾರ್ಗವನ್ನ ಬದಲಾವಣೆ ಮಾಡಿ ರಸ್ತೆ ಮಾರ್ಗವನ್ನ ಬದಲಾವಣೆ ಮಾಡಿಕೊಂಡು ಇದೀಗ ರಸ್ತೆಯುದ್ದಕ್ಕೂ ಕೂಡ ಭದ್ರತೆಯನ್ನು ಕೂಡ ಒದಗಿಸಿ ಅವರನ್ನ ಕರೆದೊಯ್ಯಲಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಬಳ್ಳಾರಿ ಜೈಲಿನಲ್ಲೂ ಕೂಡ ಸಕಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಉಳಿದ ಆರೋಪಿಗಳು ಕೂಡ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಇನ್ನುಳಿದಂತೆ ಬೇರೆ ಬೇರೆ ಆರೋಪಿಗಳೇನಿದ್ರು ಆ ಆರೋಪಿಗಳನ್ನು ಕೂಡ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಎಲ್ಲ ರೀತಿಯಾದಂತಹ ಭದ್ರತಾ ವ್ಯವಸ್ಥೆಗಳನ್ನು ಕೂಡ ಇಲ್ಲಿ ಕಲ್ಪಿಸಲಾಗಿದೆ. ಯಾಕಂದ್ರೆ ನಟ ದರ್ಶನ್ ಅವರ ಅಭಿಮಾನಿಗಳು ನಿನ್ನೆಯಿಂದಲೂ ಕೂಡ ಬಳ್ಳಾರಿ ಜೈಲಿನ ಒಂದು ಆವರಣದಲ್ಲಿ ಜಮಾಯಿಸಿ ಅವರನ್ನ ನೋಡೋದಕ್ಕೆ ಅಂತ ಅನೇಕ ಅಭಿಮಾನಿಗಳು ಕಾಯ್ತಾ ಇದ್ರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇದೇ ಕಾರಣಕ್ಕಾಗಿ ದರ್ಶನ್ನ ಅಭಿಮಾನಿಗಳ ಕಣ್ತಪ್ಪಿಸಿ ಇದೀಗ ದರ್ಶನ್ರನ್ನ ಕೊಂಡೊಯ್ಯೋದಕ್ಕೆ ಅಂತ ಪೊಲೀಸ್ ಅಧಿಕಾರಿಗಳು ಮಾರ್ಗಗಳನ್ನ ಬದಲಾವಣೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಬಳ್ಳಾರಿ ಜೈಲಿನಲ್ಲೂ ಕೂಡ ಎಲ್ಲ ರೀತಿಯಾದಂತಹ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಬಳ್ಳಾರಿ SP ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ರು. ನಾವು ಬಳ್ಳಾರಿ ಜೈಲಿನಲ್ಲಿ ಅವರಿಗೆ ಭದ್ರತೆ ಒದಗಿಸೋದಕ್ಕೆ ಶಕ್ಯರಿದ್ದೀವಿ, ಅದೇ ರೀತಿಯಾಗಿ ಸಕಲ ವ್ಯವಸ್ಥೆಗಳು ಕೂಡ ಇಲ್ಲಿದೆ. ಹೀಗಾಗಿ ನಮಗಿನ್ನೂ ನಿರ್ದೇಶನ ಸಿಕ್ಕಿಲ್ಲ, ಅವರನ್ನ ಬಳ್ಳಾರಿ ಕಾರಾಗೃಹಕ್ಕೆ ಏನಾದರೂ ಶಿಫ್ಟ್ ಮಾಡಿದ್ದೇ ಆದರೆ ಸಮಸ್ಯೆ ಇಲ್ಲ, ನಾವು ಭದ್ರತೆ ಒದಗಿಸ್ತೀವಿ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇದ್ರು. ಇನ್ನು ಅದೇ ರೀತಿಯಾಗಿ ಸಕಲ ವ್ಯವಸ್ಥೆಯಿಂದ ಕೂಡಿರುವಂತಹ ಈ ಒಂದು ಜೈಲಿನಲ್ಲಿ ಮತ್ತಷ್ಟು ಎಲ್ಲ ವ್ಯವಸ್ಥೆಗಳನ್ನು ಖಾತರಿಪಡಿಸಿಕೊಳ್ಳುವಂತಹ ಕೆಲಸವನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಜೈಲಾಧಿಕಾರಿಗಳು ಕೂಡ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನು ಮಾಡಿಕೊಂಡು ಇದೀಗ ದರ್ಶನ್ ಅವರನ್ನ ಆ ಒಂದು ಜೈಲಿಗೆ ಶಿಫ್ಟ್ ಮಾಡುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ, ಸ್ಥಳಾಂತರ ಮಾಡುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಇನ್ನು ದೃಶ್ಯಾವಳಿಯಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ, ಪರಪ್ಪನ ಅಗ್ರಹಾರದಲ್ಲಿ ಇವರು ನಡೆಸಿದ್ದೇ ದರ್ಬಾರು. ಅದೇ ರೀತಿಯಾಗಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಪಡೆದುಕೊಳ್ತಾ ಇದ್ರು. ಇನ್ನು ಮತ್ತೊಂದೆಡೆ ದರ್ಶನ್ ತನಗೆ ಯಾವ ವ್ಯವಸ್ಥೆಯೂ ಕೂಡ ಸಿಗ್ತಾ ಇಲ್ಲ, ಊಟದ ಸಮಸ್ಯೆ ಇದೆ, ಅದೇ ರೀತಿಯಾಗಿ ಆರೋಗ್ಯ ಸಮಸ್ಯೆ ಕೂಡ ಎದುರಾಗ್ತಾ ಇದೆ ಅನ್ನುವಂತಹ ಒಂದು ನೆಪ ಒಡ್ಡಿ, ಇದನ್ನು ನೆಪ ಅಂತ ಕೂಡ ಹೇಳಬೇಕಾಗತ್ತೆ. ಯಾಕಂದರೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯೂ ಕೂಡ ದರ್ಶನ್ಗೆ ಇತ್ತು. ಬೆಡ್ ವ್ಯವಸ್ಥೆ ಇತ್ತು, ಕರ್ಟನ್ ಕೂಡ ಅಳವಡಿಕೆ ಮಾಡಲಾಗಿತ್ತು, ಅದೇ ರೀತಿಯಾಗಿ ಬಟ್ಟೆಗಳನ್ನು ಹ್ಯಾಂಗ್ ಮಾಡುವಂತಹ ಹ್ಯಾಂಗರ್ಗಳು ಕೂಡ ಇತ್ತು. ಈ ಎಲ್ಲ ವ್ಯವಸ್ಥೆಗಳು ಸಿಗ್ತಾ ಇರಬೇಕಾದ್ರೆ ಅದು ಕೂಡ ಜೈಲಿನಲ್ಲೇ ಅಡಿಗೆ ಮಾಡಿಕೊಂಡು ಊಟ ಮಾಡುವಂತಹ ಒಂದು ವ್ಯವಸ್ಥೆ ಕೂಡ ಸಿಕ್ಕಿರಬೇಕಾದ್ರೆ ನನಗೇನು ಸಮಸ್ಯೆ, ನನಗೆ ಯಾವುದೇ ರೀತಿಯಾದಂತಹ ವ್ಯವಸ್ಥೆ ಇಲ್ಲ, ಅನೇಕ ಸಮಸ್ಯೆಗಳಿದ್ದಾವೆ, ಊಟ ತಿಂಡಿ ನನಗಿಲ್ಲಿ ಮಾಡೋದಕ್ಕಾಗ್ತಾ ಇಲ್ಲ, ಆರೋಗ್ಯ ಸಮಸ್ಯೆ ಎದುರಾಗ್ತಾ ಇದೆ, ಹೀಗಾಗಿ ಮನೆ ಊಟಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ದರ್ಶನ್ ಇಡೀ ರಾಜ್ಯದ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಮಾಡಿದ್ರು. ಕೇವಲ ದರ್ಶನ್ ಮಾತ್ರ ಅಲ್ಲ, ಇಲ್ಲಿ ಜೈಲಾಧಿಕಾರಿಗಳೂ ಕೂಡ ಇದರಲ್ಲಿ ಶಾಮೀಲಾಗಿದ್ರು. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ 9 ಜೈಲಾಧಿಕಾರಿಗಳೇನಿದ್ದಾರೆ ಅವರನ್ನ ಸಸ್ಪೆಂಡ್ ಮಾಡುವಂತಹ ಕೆಲಸವನ್ನು ಕೂಡ ಸರ್ಕಾರ ಮಾಡ್ತು. ಅದಾದ ಬಳಿಕ ರಾಜ್ಯ ಸರ್ಕಾರಕ್ಕೆ ಇದು ಭಾರಿ ಡ್ಯಾಮೇಜ್ ಕೂಡ ಆಯಿತು. ರಾಜ್ಯ ಸರ್ಕಾರ ಕೂಡ ಇದನ್ನು ಒಪ್ಕೊಳ್ತು. ಇನ್ನು ಅದೇ ರೀತಿಯಾಗಿ ಹೋಮ್ ಮಿನಿಸ್ಟರ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಜೈಲಾಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ್ರು. ನಿಮಗೋಸ್ಕರ ನಾವೆಲ್ಲ ಅನಿಸ್ಕೊಳ್ಬೇಕೇನ್ರಿ ಅಂತ ಕಿಡಿಕಾರದ್ರು. ಅದೇ ರೀತಿಯಾಗಿ 9 ಜೈಲಾಧಿಕಾರಿಗಳನ್ನು ಸಸ್ಪೆಂಡ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಕೂಡ ಆಕ್ಷನ್ ಮೋಡ್ಗೆ ಬರ್ತಾ ಇದೆ. ಅದೇ ರೀತಿಯಾಗಿ ದರ್ಶನನ್ನ ಶಿಫ್ಟ್ ಮಾಡುವಂತಹ ಕೆಲಸಕ್ಕೆ, ಅಂದರೆ ಪರಪ್ಪನ ಅಗ್ರಹಾರ ಜೈಲಿನಿಂದ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ಪ್ರಕ್ರಿಯೆ ಈಗ ತಾನೇ ನಡೀತಾ ಇದೆ. ಬಳ್ಳಾರಿ ಜೈಲಿಗೆ ದರ್ಶನ್ ಅವರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಇನ್ನುಳಿದಂತೆ 9 ಆರೋಪಿಗಳನ್ನು ಕೂಡ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಅಂತ ನಿರ್ಧಾರ ಮಾಡಲಾಗಿದೆ ಅಂತೆ. ಬಳ್ಳಾರಿ ಕೇಂದ್ರ ಕಾರಾಗೃಹದತ್ತ ನಟ ದರ್ಶನ್ ಅವರನ್ನ ಇದೀಗ ಶಿಫ್ಟ್ ಮಾಡಲಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರನ್ನ ಜೈಲಿಗೂ ಕೂಡ ಕರೆದುಕೊಂಡು ಹೋಗಲಾಗತ್ತೆ. ಇಂದು ಬೆಳ್ಳಂ ಬೆಳಗ್ಗೆ ಸಕಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿರುವಂತಹ ಪರಪ್ಪನ ಅಗ್ರಹಾರದ ಜೈಲಾಧಿಕಾರಿಗಳು ನಟ ದರ್ಶನ್ ಅವರನ್ನ ಸ್ಥಳಾಂತರ ಮಾಡೋದಕ್ಕೆ ಅಂತ ಬಿಗಿ ಭದ್ರತೆಯಲ್ಲಿ ಕೊಂಡೊಯ್ಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಇನ್ನು ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ದರ್ಶನ್ ಅವರನ್ನ ಶಿಫ್ಟ್ ಮಾಡ್ತಾ ಇರುವ ಕಾರಣಕ್ಕಾಗಿ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಖಾಕಿ ಹೈ ಅಲರ್ಟ್ ಆಗಿದೆ. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಪೊಲೀಸ್ ಅಧಿಕಾರಿಗಳು ಸಕಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ, ಫುಲ್ ಅಲರ್ಟ್ ಆಗಿದ್ದಾರೆ. ಕಾರಾಗೃಹದ ಸುತ್ತಮುತ್ತ ಪೊಲೀಸರು ಭದ್ರತೆಯನ್ನು ಕೂಡ ಹೆಚ್ಚಳ ಮಾಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ನಿನ್ನೆಯಿಂದ ನಾವು ಕೇಳ್ತಾ ಇದ್ವಿ, ಅವರ ಅಭಿಮಾನಿಗಳು, ದರ್ಶನ್ ಅವರ ಅಭಿಮಾನಿಗಳು ಜೈಲಿನ ಆಚೆ ಅಂದರೆ ಜೈಲಿನ ಹೊರಗೆ ಜಮಾವಣೆಗೊಂಡಿದ್ರು. ಹೀಗಾಗಿ ಇದೇ ಕಾರಣಕ್ಕಾಗಿ ಪೊಲೀಸ್ ಅಧಿಕಾರಿಗಳು ಇದೀಗ ಹೈ ಅಲರ್ಟ್ ಆಗಿದ್ದಾರೆ. ಜೈಲಿನ ಸುತ್ತಮುತ್ತ ಪೊಲೀಸ್ ಭದ್ರತೆಯನ್ನು ಕೂಡ ಇದೀಗ ಹೆಚ್ಚಳ ಮಾಡಿದ್ದಾರೆ. ಅಭಿಮಾನಿಗಳಿಂದ ತೊಂದರೆಯಾಗುವಂತಹ ಸಾಧ್ಯತೆಗಳು ಇರುವ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಜೈಲಿನ ಸುತ್ತ ಬರದಂತೆ ಬ್ಯಾರಿಕೇಡ್ಗಳನ್ನು ಕೂಡ ಅಳವಡಿಕೆ ಮಾಡಲಾಗಿದೆ. ಹೆಚ್ಚುವರಿ 100 DR ಪೊಲೀಸ್ಗಳನ್ನು ಕೂಡ ಅಳವಡಿಕೆ ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಇನ್ನು DR ಸಿಬ್ಬಂದಿಗಳನ್ನು ನಿಯೋಜನೆ ಕೂಡ ಮಾಡಲಾಗಿದೆ. ಅದೇ ರೀತಿಯಾಗಿ ಜೈಲಿನ ಸುತ್ತಮುತ್ತ ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡಿ, ಅಂದರೆ ಜೈಲಿನ ಸುತ್ತ ಹಾದು ಹೋಗುವಂತಹ ಎಷ್ಟು ರಸ್ತೆಗಳಿದ್ದಾವೆ ಆ ಎಲ್ಲ ರಸ್ತೆಗಳಿಗೆ ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡಿರುವಂತಹ ಪೊಲೀಸರು ಪ್ರತಿಯೊಬ್ಬರನ್ನು ಕೂಡ ವಿಚಾರಣೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದೀರಿ, ಏನಿದೆ ಕೆಲಸ, ಯಾವ ಕೆಲಸದ ನಿಮಿತ್ತ ಹೋಗ್ತಾ ಇದ್ದೀರಿ, ಈ ರೀತಿಯಾಗಿ ಅನೇಕ ಪ್ರಶ್ನೆಗಳನ್ನು ಮಾಡಿ ಅವರನ್ನ ಮುಂದೆ ಬಿಡುವಂತಹ ಕೆಲಸವನ್ನು ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಯಾರ್ಯಾರು ಶಂಕಿತರು ಬರುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರ ತಪಾಸಣೆ ಕೂಡ ನಡೀತಾ ಇದೆ. ಇನ್ನು ಅದೇ ರೀತಿಯಾಗಿ ಎಲ್ಲ ರೋಡ್ಗಳಿಗೂ ಕೂಡ, ಅಂದರೆ ಈ ಒಂದು ಕೇಂದ್ರ ಕಾರಾಗೃಹ ಏನಿದೆ ಅದರ ಸುತ್ತಮುತ್ತ ಹಾಗೂ ಹಾದು ಹೋಗುವಂತಹ ಎಲ್ಲ ರಸ್ತೆಗಳಿಗೂ ಕೂಡ ಬ್ಯಾರಿಕೇಡ್ ಅಳವಡಿಕೆ ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಅವರ ಅಭಿಮಾನಿಗಳು ಕೂಡ ನಿನ್ನೆಯಿಂದ ಅವರ ಅಭಿಮಾನಿಗಳು ಜೈಲಿನ ಸುತ್ತಮುತ್ತ ಜಮಾವಣೆಗೊಂಡಿದ್ರು ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗಿತ್ತು. ಇನ್ನು ಅದೇ ರೀತಿಯಾಗಿ ಅನೇಕ ವಿಷಯಗಳಿಗೂ ಕೂಡ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳು ಬೆಳಕಿಗೆ ಬಂದಿತ್ತು. ಕೆಲವು ಆರೋಪಿಗಳು, ಕೆಲವು ಕೈದಿಗಳು ಬಿಡುಗಡೆ ಆದ ಬಳಿಕ ಇಲ್ಲಿ ಗಾಂಜಾ ಸಿಗುತ್ತೆ, ಎಲ್ಲ ವ್ಯವಸ್ಥೆಗಳು ಇದೆ, ಎಲ್ಲವೂ ಕೂಡ ಲಭ್ಯವಾಗುತ್ತೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ಇದ್ರು. ಹೀಗಾಗಿ ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ಇನ್ನು ಅದೇ ರೀತಿಯಾಗಿ ಬಳ್ಳಾರಿ ಜೈಲಿನಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕಳಿಸಿದ್ದಾರೆ, ನೋಡಿ.
ಚಿತ್ರದುರ್ಗದ ರೇಣುಕಾಸ್ವಾಮಿಯ ಕೊಲೆ ಆರೋಪಿಯಾದಂತಹ ನಟ ದರ್ಶನ್ರನ್ನ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ನೀಡಿದಂತಹ ವಿಚಾರ ತೀವ್ರ ವಿವಾದಕ್ಕೆ ಕಾರಣ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಅಲ್ಲಿನ ಪೊಲೀಸರು, ಅಲ್ಲಿನ ಅಧಿಕಾರಿಗಳು ದರ್ಶನ್ರನ್ನ ಬೇರೆ ಕಡೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ನಿರ್ಧಾರವನ್ನು ಕೈಗೊಂಡು ಅದಕ್ಕೆ 24ನೇ ACMM court ಕೂಡ ಅನುಮತಿ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ನಸುಕಿನ ಜಾವವೇ ದರ್ಶನ್ರನ್ನ ಬಳ್ಳಾರಿಯತ್ತ ಕರ್ತಿರುವಂಥದ್ದು. ಒಂದು ಬೊಲೆರೋ ವಾಹನ ಜೊತೆಗೆ ಒಂದು TT ವಾಹನದಲ್ಲಿ ದರ್ಶನ್ರನ್ನ ಬಳ್ಳಾರಿಯತ್ತ ಕರ್ತಿರುವಂಥದ್ದು. ಬಳ್ಳಾರಿಯತ್ತ ದರ್ಶನ್ ಮುಖ ಮಾಡ್ತಿರುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಕಾರಾಗೃಹದ ಸುತ್ತಲೂ ಕೂಡ ಈಗಾಗಲೇ ಬಿಗಿ ಬಂದೋಬಸ್ತನ್ನು ಏರ್ಪಡಿಸಲಾಗ್ತದೆ. ನಾವು ಕಾರಾಗೃಹದ ಹೊರಗಡೆ ಆವರಣದಲ್ಲಿದ್ದೀವಿ, ಕಾರಾಗೃಹದ ಸಂಪರ್ಕ ರಸ್ತೆಯಲ್ಲಿ ಇದ್ದೀವಿ. ಇಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಈಗಾಗಲೇ ಕೈಗೊಂಡಿರುವಂಥದ್ದು. ಹೆಚ್ಚುವರಿಯಾಗಿ 100 DR ಸಿಬ್ಬಂದಿಗಳನ್ನ ಕರೆಸ್ಬಿಟ್ಟು ಇಲ್ಲಿ ಸಂಪರ್ಕ ರಸ್ತೆಯನ್ನ ಕ್ಲೋಸ್ ಮಾಡ್ತಾ ಇರುವಂಥದ್ದನ್ನ ದೃಶ್ಯಗಳಲ್ಲಿ ಗಮನಿಸ್ತಾ ಇದೀವಿ. ಯಾಕಂತ ಹೇಳಿದ್ರೆ ಅಭಿಮಾನಿಗಳು ಬರೋ ಸಾಧ್ಯತೆ ಇದೆ. ಅಭಿಮಾನಿಗಳು ಬಂದು ಇಲ್ಲಿ ಗೌಜು ಗದ್ದಲವನ್ನ ಏರ್ಪಡಿಸ್ತಾರೆ, ದರ್ಶನ್ರನ್ನ ನೋಡೋದಕ್ಕೆ ನೂಕು ನುಗ್ಗಲು ಮಾಡ್ತಾರೆ. ದರ್ಶನ್ರನ್ನ ನೋಡೋದಕ್ಕೆ ಅಭಿಮಾನಿಗಳು ಬಂದು ಯಾವುದೇ ರೀತಿಯಾದಂತಹ ಗಲಾಟೆ ಆಗಬಾರ್ದು, ಕಾನೂನು ಸುವ್ಯವಸ್ಥೆ ಯಾವುದೇ ರೀತಿಯಾಗಿ ಕೈತಪ್ಪು ಹೋಗಬಾರ್ದು ಅನ್ನುವಂಥ ಕಾರಣದಲ್ಲಿ ಪೊಲೀಸರು ಬಿಗಿ ಭದ್ರತೆಯನ್ನು ಏರ್ಪಡಿಸಿರುವಂಥದ್ದು. ಇದು ಒಟ್ಟು 16 ಎಕರೆ ವಿಸ್ತೀರ್ಣ ಇರತಕ್ಕಂಥ ಈ ಜೈಲಿನ ಆವರಣದ ಮುಂಭಾಗ ಏನಿದೆ, ಇದು ಸಾರ್ವಜನಿಕ ಸಂಪರ್ಕ ರಸ್ತೆ. ಈ ಸಾರ್ವಜನಿಕ ಸಂಪರ್ಕ ರಸ್ತೆಯಲ್ಲಿ ಒಂದಷ್ಟು ಸಾರ್ವಜನಿಕ ಸಂಚಾರ ಇತ್ತು. ಯಾಕಂತ ಹೇಳಿದ್ರೆ ಇಲ್ಲಿ ಒಂದಷ್ಟು ಮನೆಗಳು ಕೂಡ ಇವೆ, ಒಂದಷ್ಟು ಪೊಲೀಸ್ ಕ್ವಾರ್ಟರ್ಸ್ ಕೂಡ ಇದಾವೆ. ಹಾಗಾಗಿ ಜನವಸತಿ ಇರುವಂತಹ ಪ್ರದೇಶ ಕೂಡ ಇದಾಗಿರೋದ್ರಿಂದ ಜೈಲ ಮುಂಭಾಗದಲ್ಲೇ ಹಾದು ಹೋಗ್ತಾ ಇರುವಂಥ ರಸ್ತೆ ಇದಾಗಿತ್ತು. ಹಾಗಾಗಿ ಇಲ್ಲೂ ಕೂಡ ಒಂದಷ್ಟು ಜನವಸತಿ, ಜನರು ಸಂಚಾರ ಬೆಳಗ್ಗೆಯಿಂದ ಕೂಡ ಇತ್ತು. ಆದರೆ ಇದೀಗ ಅದಕ್ಕೂ ಕೂಡ ಬ್ರೇಕ್ ಆಗಿರುವಂಥ ಪೊಲೀಸರು ಆ ರಸ್ತೆಯನ್ನು ಕೂಡ ಬಂದ್ ಮಾಡಿ ಇದು ಭದ್ರತೆಯನ್ನು ಒದಗಿಸಿರೋದು. ಯಾಕಂತ ಹೇಳಿದ್ರೆ ಯಾವುದೇ ರೀತಿಯಾಗಿ ಲೋಪದೋಷಗಳಾಗ್ಬೋದು ಆಗಬಾರ್ದು, ಪರಪ್ಪನ ಅಗ್ರಹಾರದಲ್ಲಾದಂತಹ ಘಟನೆ ಮರುಕಳಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಬಳ್ಳಾರಿ ಜೈಲಿನಲ್ಲಿ ಬಿಗಿಯಾದ ಬಂದೋಬಸ್ತನ್ನು ಈಗಾಗಲೇ ಕಲ್ಪಿಸಿರುವಂಥದ್ದು. ಒಂದು ಭದ್ರತೆ ವ್ಯವಸ್ಥೆಯನ್ನ ಪೊಲೀಸರು ಮಾಡ್ಕೊಂಡಿರುವಂಥದ್ದು. ಯಾವುದೇ ರೀತಿಯಾಗಿ ಪರಪ್ಪನ ಅಗ್ರಹಾರದಲ್ಲಿ ಆದಂಥ ಘಟನೆ ಏನಿದೆಯಲ್ಲ ಅದು ಇಲ್ಲಿ ಮರುಕಳಿಸಬಾರ್ದು ಅನ್ನುವಂಥ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನ ಇಲ್ಲಿ ವಹಿಸಲಾಗಿರುವಂಥದ್ದು. ಇಲ್ಲಿ ಬಳ್ಳಾರಿಲಿ ಇದ್ದಂಥ DR ಸಿಬ್ಬಂದಿ ಇದ್ರಲ್ಲ, ಆ DR ಸಿಬ್ಬಂದಿಗಳ ಜೊತೆ ಜೊತೆಗೆ ಹೆಚ್ಚಿನ ಸಿಬ್ಬಂದಿಗಳನ್ನ ಕೂಡ ಕರೆಸಲಾಗಿರುವಂಥದ್ದು. IRB ಸಿಬ್ಬಂದಿಗಳು, ವನರಾಬಂಧ ಸಿಬ್ಬಂದಿಗಳು ಕೂಡ ಇಲ್ಲಿ ಆಗಮಿಸಿರುವಂಥದ್ದು. ಹೆಚ್ಚಿನ ಭದ್ರತೆಯನ್ನ ಪೊಲೀಸ್ ಸರ್ಪಗಾವಲಿನ ಜೊತೆಗೆ ದರ್ಶನ್ ಇದೀಗ ಕೆಲವೇ ಗಂಟೆಗಳಲ್ಲಿ ಬಳ್ಳಾರಿಯ ಜೈಲಿಗೂ ಕೂಡ ಆಗಮಿಸುವಂತ ಸಾಧ್ಯತೆ ಇರುವಂಥದ್ದು. ಜೈಲಿಗೆ ಆಗಮಿಸಿದ ನಂತರ ದರ್ಶನ್ರಿಗೆ ವೈದ್ಯಕೀಯ ಪರೀಕ್ಷೆ ಆಗುತ್ತೆ. ವೈದ್ಯಕೀಯ ಪರೀಕ್ಷೆಯ ನಂತರ ಒಂದಷ್ಟು ನಾರ್ಮಲ್ ಚೆಕಪ್ಗಳನ್ನ ಮಾಡಲಾಗುತ್ತೆ. ನಾರ್ಮಲ್ ಚೆಕಪ್ಗಳ ನಂತರ ಜನರಲ್ ಪ್ರೊಸೀಜರ್ ಏನಿರುತ್ತೆ, ಕೈದಿ ಸ್ಥಳಾಂತರ ಜನರಲ್ ಪ್ರೊಸೆಸ್ಗಳ ನಂತರ ದರ್ಶನ್ರನ್ನ ಬಳ್ಳಾರಿಯ ಪ್ರತ್ಯೇಕ ಸೆಲ್ ಅಂತ ಹೇಳಿದ್ರೆ ಕ್ವಾರಂಟೈನ್ ರೂಮ್ ಏನಾಗಿತ್ತು, ಆ ಕ್ವಾರಂಟೈನ್ ರೂಮ್ಗೆ ಸೆಲ್ಗೆ ಹಾಕ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇರುವಂಥದ್ದು. ಇದೀಗ ಒಂದಷ್ಟು ಬಂದೋಬಸ್ತ್ನ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ದರ್ಶನ್ ಆಗಮಿಸ್ತಿರುವಂತಹ ಕಾರಣದಲ್ಲಿ ಪೊಲೀಸರು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಲೋಪಗಳಾಗಬಾರ್ದು, ಭದ್ರತೆ ವಿಷಯದಲ್ಲಿ ಯಾವುದೇ ರೀತಿಯಾದಂತಹ ರಾಜಿ ಆಗಲ್ಲ ಅಂತ ಅನ್ನುವಂಥದ್ದು ಇಲ್ಲಿನ SP ಆದಂತಹ ಶೋಭಾ ರಾಣಿ ಅವರು ನಿನ್ನೆ ಹೇಳಿರುವಂಥದ್ದು. ಯಾವುದೇ ರೀತಿಯಾಗಿ ಎಚ್ಚರಿಕೆಯನ್ನ ಕ್ರಮ ಕೈಗೊಳ್ತಾ ಇದ್ದೇವೆ. ಯಾವುದೇ ರೀತಿಯಾದಂತಹ ಅಭಿಮಾನಿಗಳು ಗಲಾಟೆ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಅನ್ವಾಂಟೆಡ್ ವ್ಯಕ್ತಿಗಳು ಯಾವುದೇ ರೀತಿಯಾಗಿ ಓಡಾಡದಂತೆ ಕ್ರಮ ವಹಿಸ್ತಾ ಇದೀವಿ ಅನ್ನುವಂಥ ಮಾತನ್ನ ಶೋಭಾ ರಾಣಿ ಅವರು ಹೇಳಿದ್ರು. ಶಿವಕುಮಾರ್ ಜೊತೆ ಅರುಣ್ ಅವಲಿ, TV5 Ballari.